ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಎಲ್ಲ ಅನ್ಕೊಂಡಂಗೆ ಆಗಿದ್ರೆ ಜೀ ಕನ್ನಡದಲ್ಲಿ ಸೋಮವಾರ ರಾತ್ರಿ 8 ಗಂಟೆಗೆ ಕರ್ಣ ಸೀರಿಯಲ್ ಪ್ರಸಾರ ಆಗಬೇಕಿತ್ತು. ಈ ಸೀರಿಯಲ್ಗಾಗಿ ಅದೆಷ್ಟೋ ಅಭಿಮಾನಿಗಳು ಕಾದು ಕೂತಿದ್ರು. ಯಾಕಂದ್ರೆ ಪ್ರೋಮೋ ಮೂಲಕವೇ ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟು ಹಾಕಿತ್ತು. ಅದರಲ್ಲೂ ಈ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ತಾ ಇರೋ ಪಾತ್ರಧಾರಿಗಳಿಂದಾಗಿ ತುಂಬಾನೇ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿತ್ತು. ಆದ್ರೆ ಈಗ ಸೀರಿಯಲ್ ಪ್ರಸಾರ ಆಗೋದಿಕ್ಕೂ ಮೊದಲೇ ಸೀರಿಯಲ್ ನಿಂತು ಹೋಗಿದೆ. ಕರ್ಣ ಧಾರಾವಾಹಿಯನ್ನ ಪ್ರಸಾರ ಮಾಡದಂತೆ ಜೀ ಕನ್ನಡದ ಪ್ರತಿಸ್ಪರ್ಧಿ ಚಾನೆಲ್ ಒಂದು ಕೋರ್ಟ್ನಿಂದ ಸ್ಟೇ ತಂದಿದೆ. ಹೀಗಾಗಿ ಕರ್ಣ ಸೀರಿಯಲ್ ನನ್ನ ಸದ್ಯಕ್ಕೆ ಪ್ರಸಾರ ಮಾಡುವಂತಿಲ್ಲ. ಕೋರ್ಟ್ನಲ್ಲಿ ಎಲ್ಲಾ ಸಮಸ್ಯೆಗಳು ಮುಗಿದ ಮೇಲೆಯೇ ಸೀರಿಯಲ್ ಪ್ರಸಾರ ಆಗೋದು. ಇಷ್ಟಕ್ಕೆಲ್ಲ ಕಾರಣ ಆಗಿರೋದು ಭವ್ಯ ಗೌಡ. ಇನ್ನೊಂದು ಚಾನೆಲ್ ಜೊತೆ ನಟಿ ಭವ್ಯ ಗೌಡ ಮಾಡಿಕೊಂಡಿದ್ದ ಅಗ್ರಿಮೆಂಟ್ ವಿಷಯವಾಗಿಯೇ ಇಷ್ಟೆಲ್ಲ ಸಮಸ್ಯೆ ಕಾಡ್ತಿರೋದು. ಹಾಗಾದ್ರೆ ಕರ್ಣ ಸೀರಿಯಲ್ ನಿಂದ ಭವ್ಯ ಗೌಡ ಹೊರ ಹೋಗ್ತಾರ? ಜೀ ಕನ್ನಡ ತಂಡ ಭವ್ಯ ಗೌಡ ಇದ್ದ ಎಲ್ಲಾ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿದ್ಯಾಕೆ? ಈ ಬಗ್ಗೆ ಕಿರಣ್ ರಾಜ್ ಹೇಳಿದ್ದೇನು? ಭವ್ಯ ಗೌಡ ನಿಗೂಢ ಪೋಸ್ಟ್ ಏನ್ ಹೇಳ್ತಾ ಇದೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಜೀ ಕನ್ನಡದಲ್ಲಿ ಬರ್ತಾ ಇರೋ ಕರ್ಣ ಸೀರಿಯಲ್ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ಮೊದಲನೆಯದಾಗಿ ಶ್ರುತಿ ನಾಯ್ಡು ನಿರ್ಮಾಣ ಮಾಡ್ತಾ ಇರೋ ಸೀರಿಯಲ್. ನಿರ್ಮಾಪಕಿ ಕಮ್ ನಿರ್ದೇಶಕಿ ಶ್ರುತಿ ನಾಯ್ಡು ಕಿರುತೆರೆಯಲ್ಲಿ ಎತ್ತಿದ ಕೈ. ಎಂತೆಂತ ಅದ್ಭುತ ಸೀರಿಯಲ್ಗಳನ್ನು ಕೊಟ್ಟವರು ಇವರು. ಹೀಗಾಗಿಯೇ ಈ ಸೀರಿಯಲ್ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇರೋದು. ಇನ್ನು ಎರಡನೆಯದ್ದು ಕರ್ಣ ಧಾರಾವಾಹಿಯಲ್ಲಿನ ಪಾತ್ರಧಾರಿಗಳು. ಅದರಲ್ಲಿ ಮೊದಲನೆಯವರು ಕಿರಣ್ ರಾಜ್. ಕಿರಣ್ ರಾಜ್ ಕಿರುತೆರೆ ಮೂಲಕವೇ ಬಣ್ಣದ ಲೋಕಕ್ಕೆ ಕಾಲಿಟ್ಟವರು. ಆಮೇಲೆ ಹೀರೋ ಆಗಿ ಕಾಣಿಸಿಕೊಂಡವರು. ಕನ್ನಡತಿ ಸೀರಿಯಲ್ ಮೂಲಕ ಮನೆ ಮಾತಾಗಿದ್ದ ಕಿರಣ್ ರಾಜ್ ಅದೆಷ್ಟೋ ಹುಡುಗಿರ ಪಾಲಿನ ಹಾಟ್ ಫೇವರೇಟ್. ಇವತ್ತಿಗೂ ಕೂಡ ಕಿರಣ್ ರಾಜ್ಗೆ ದೊಡ್ಡ ಅಭಿಮಾನಿ ಬಳಗ ಇದೆ. ಕಿರಣ್ ರಾಜ್ಗಾಗಿಯೇ ಸೀರಿಯಲ್ ನೋಡೋರು ಇದ್ದಾರೆ. ಯಾಕಂದ್ರೆ ಅವರ ಅಭಿನಯದಲ್ಲಿ ಅಂತ ತಾಕತ್ತಿದೆ. ಇನ್ನು ಭವ್ಯ ಗೌಡ. ಭವ್ಯ ಗೌಡ ಕೂಡ ಸೂಪರ್ ಡೂಪರ್ ಹಿಟ್ ಸೀರಿಯಲ್ ಕೊಟ್ಟವರು. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಗೀತಾ ಸೀರಿಯಲ್ ಮೂಲಕ ಕಾಣಿಸಿಕೊಂಡ ಭವ್ಯ ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಮಾಡಿದ್ದು ಒಂದೇ ಸೀರಿಯಲ್ ಆದ್ರೂ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಸುಮಾರು 2-3 ವರ್ಷಗಳ ಕಾಲ ಈ ಸೀರಿಯಲ್ ಪ್ರಸಾರ ಆಗಿತ್ತು. ಇದಾದ ಮೇಲೆ ಭವ್ಯ ಬಿಗ್ ಬಾಸ್ಗೆ ಹೋಗಿದ್ದು. ಇನ್ನು ನಮೃತಾ ಗೌಡ. ನಮೃತಾ ಗೌಡ ಕೂಡ ಕಿರುತೆರೆಯಲ್ಲಿ ದೊಡ್ಡ ಹೆಸರಿರೋ ನಟಿ. ಮೊದಲೆಲ್ಲ ಸೈಡ್ ರೋಲ್ ನಲ್ಲಿದ್ದ ನಮೃತಾ ನಾಗಿನಿ ಸೀರಿಯಲ್ ಮೂಲಕ ಮೇನ್ ರೋಲ್ ನಲ್ಲಿ ಮಿಂಚಿದ್ರು. ಈ ಸೀರಿಯಲ್ ನಮೃತಾ ಪಾಲಿಗೆ ದೊಡ್ಡ ಬ್ರೇಕ್ ಕೊಟ್ಟಿತ್ತು. ನಾಗಿನಿ ಸೀರಿಯಲ್ ಬಳಿಕವೇ ನಮೃತಾ ಗೌಡ ಬಿಗ್ ಬಾಸ್ಗೆ ಹೋಗಿದ್ದು. ಬಿಗ್ ಬಾಸ್ಗೆ ಹೋಗಿ ಬಂದು 2 ವರ್ಷ ಆದ್ರೂ ಯಾವೊಂದು ಪ್ರಾಜೆಕ್ಟ್ ನಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ.
ಹೇಳ್ಕೊಳ್ಳುವಂತ ಅವಕಾಶ ಕೂಡ ಸಿಕ್ಕಿರ್ಲಿಲ್ಲ. ಹೀಗಾಗಿ ತುಂಬಾ ಗ್ಯಾಪ್ ನ ಬಳಿಕ ಮೂವರು ಕಲಾವಿದರು ಸಹ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಇದೇ ಕಾರಣಕ್ಕೆ ಕರ್ಣ ಸೀರಿಯಲ್ ಮೇಲೆ ನಿರೀಕ್ಷೆ ಸಿಕ್ಕಾಪಟ್ಟೆ ಇದೆ. ಆತ್ಮೀಯರೇ, ಕರ್ಣ ಧಾರಾವಾಹಿಯ ಕರ್ಣನ ಬಗ್ಗೆ ವೀಕ್ಷಕರಲ್ಲಿ ಕುತೂಹಲ ಸ್ವಲ್ಪ ಜಾಸ್ತಿನೇ ಇದೆ. ಮೊಟ್ಟ ಮೊದಲ ಪ್ರೋಮೋದಲ್ಲೇ ಡಾಕ್ಟರ್ ಕರ್ಣ ವೀಕ್ಷಕರ ಮನಸ್ಸು ಗೆದ್ದಿದ್ದು ಆಗಿತ್ತು. ಎಲ್ಲವೂ ಪ್ಲಾನ್ ಪ್ರಕಾರ ನಡೆದಿದ್ರೆ ಜೂನ್ 16ರ ರಾತ್ರಿ 8 ಗಂಟೆಗೆ ಕರ್ಣ ಸೀರಿಯಲ್ ಮೊಟ್ಟ ಮೊದಲ ಸಂಚಿಕೆ ಪ್ರಸಾರ ಆಗಬೇಕಿತ್ತು. ಆದ್ರೆ ಕಡೆಯ ಕ್ಷಣದಲ್ಲಿ ಕರ್ಣ ಎಪಿಸೋಡ್ ಟೆಲಿಕಾಸ್ಟ್ ರದ್ದಾಗಿದೆ. ಇದಕ್ಕೆ ಕಾರಣ ಜೀ ಕನ್ನಡದ ಪ್ರತಿಸ್ಪರ್ಧಿ ಚಾನೆಲ್ ಜೂನ್ 14ರಂದು ಕೋರ್ಟ್ ಮೆಟ್ಟಿಲೇರಿದೆ. ಕರ್ಣ ಸೀರಿಯಲ್ ಪ್ರಸಾರ ಆಗಬಾರದು ಅಂತ ಕೋರ್ಟ್ನಿಂದ ಪ್ರತಿಸ್ಪರ್ಧಿ ಚಾನೆಲ್ ಸ್ಟೇ ಆರ್ಡರ್ ತಂದಿದೆ. ಇದೇ ಕಾರಣಕ್ಕೆ ಸೋಮವಾರದಿಂದ ರಾತ್ರಿ 8 ಗಂಟೆಗೆ ನಿಗದಿಯಾಗಿದ್ದ ಕರ್ಣ ಸೀರಿಯಲ್ ಪ್ರಸಾರಕ್ಕೆ ತಡೆ ಬಿದ್ದಿದೆ. ಇದಕ್ಕೆ ಕಾರಣ ಏನು ಅಂದ್ರೆ, ಜೀ ಕನ್ನಡ ವಾಹಿನಿಯ ಪ್ರತಿಸ್ಪರ್ಧಿ ಚಾನೆಲ್ ಜೊತೆಗೆ ಭವ್ಯ ಗೌಡ ಅವರ ಅಗ್ರಿಮೆಂಟ್ ಆಗಿತ್ತು. ಅಗ್ರಿಮೆಂಟ್ ಪ್ರಕಾರ ಕೆಲ ತಿಂಗಳ ಮಟ್ಟಿಗೆ ಭವ್ಯ ಬೇರೆ ಚಾನೆಲ್ಗಾಗಿ ಕೆಲಸ ಮಾಡುವಂತಿಲ್ಲ. ಇದನ್ನೇ ಇಟ್ಕೊಂಡು ಪ್ರತಿಸ್ಪರ್ಧಿ ಚಾನೆಲ್ ಕೋರ್ಟ್ ಮೆಟ್ಟಿಲೇರಿದೆ. ಕರ್ಣ ಸೀರಿಯಲ್ ಪ್ರಸಾರಕ್ಕೆ ಸ್ಟೇ ತಂದಿದೆ. ಕೋರ್ಟ್ನಲ್ಲಿ ಈ ಪ್ರಕರಣ ಇತ್ಯರ್ಥವಾಗೋವರೆಗೂ ಕರ್ಣ ಸೀರಿಯಲ್ ಪ್ರಸಾರ ಆಗುವಂತಿಲ್ಲ. ಆತ್ಮೀಯರೇ, ಕರ್ಣ ಸೀರಿಯಲ್ ನಲ್ಲಿ ಭವ್ಯ ಗೌಡ ಹೀರೋಯಿನ್ ಅಂತ ಅನೌನ್ಸ್ ಆಗಿ ತುಂಬಾ ದಿನ ಆಗಿದೆ. ಪ್ರೋಮೋ ಸಹ ಔಟ್ ಆಗಿತ್ತು. ಅಗ್ರಿಮೆಂಟ್ ಬಗ್ಗೆ ಪ್ರತಿಸ್ಪರ್ಧಿ ಚಾನೆಲ್ ಆಗ್ಲೇ ಹೇಳಿದ್ರೆ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಸೋಮವಾರ ಪ್ರಸಾರ ಅಂತ ಗೊತ್ತಿದ್ದು ಶನಿವಾರ ಕೋರ್ಟ್ಗೆ ಹೋಗಿದ್ದಾರೆ. ಇದರಿಂದ ತುಂಬಾ ಲಾಸ್ ಆಗಿದೆ. ನಷ್ಟವನ್ನ ಭರಿಸೋರು ಯಾರು? ಅಗ್ರಿಮೆಂಟ್ ನಲ್ಲಿರುವ ದೋಷವನ್ನ ಹುಡುಕಿ ಕೇಸ್ ಹಾಕಿದ್ದಾರೆ. ಇದು ಸರಿಯೇ ಅಂತ ಕರ್ಣ ಸೀರಿಯಲ್ ತಂಡ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೋರ್ಟ್ ಸ್ಟೇ ಬಗ್ಗೆ ಪ್ರತಿಕ್ರಿಯಿಸಿರೋ ಕಿರಣ್ ರಾಜ್, ಜೂನ್ 16ರಂದು ರಾತ್ರಿ 8 ಗಂಟೆಯಿಂದ ಕರ್ಣನಾಗಿ ನಿಮ್ಮೆಲ್ಲರ ಮನೆಗೆ ಬರಬೇಕಿತ್ತು. ಕೆಲವು ಕಾರಣಗಳಿಂದ ಅದು ಸಾಧ್ಯವಾಗಿಲ್ಲ. ಹೀಗಾಗಿ ಎಲ್ಲಾ ವೀಕ್ಷಕರಿಗೂ ನಾವು ಕ್ಷಮೆ ಕೇಳ್ತೀವಿ. ನೀವು ಕೊಟ್ಟ ರೆಸ್ಪಾನ್ಸ್, ನೀವು ಕೊಟ್ಟ ಪ್ರೀತಿ ನೋಡಿ ಒಂದು ಬ್ಯೂಟಿಫುಲ್ ಪ್ರಾಜೆಕ್ಟ್ ನ ನಿಮ್ಮ ಮುಂದೆ ತರಬೇಕು ಅಂತ ಎಕ್ಸೈಟ್ಮೆಂಟ್ ನಿಂದ ಕಾಯ್ತಾ ಇದ್ವಿ. ಯಾವಾಗ ಜೂನ್ 16 ಆಗುತ್ತೆ, ಯಾವಾಗ 8 ಗಂಟೆ ಆಗುತ್ತೆ ಅಂತ ಪ್ರತಿ ಕ್ಷಣವೂ ಕಾಯ್ತಾ ಇದ್ವಿ. ಮೊದಲ ಸಂಚಿಕೆ ಕಂಡು ನೀವು ಯಾವ ರೀತಿ ಪ್ರತಿಕ್ರಿಯೆ ಕೊಡಬಹುದು ಅಂತ ತಿಳಿದುಕೊಳ್ಳೋದಿಕ್ಕೆ ನಾನು ಕಾತರದಿಂದ ಕಾಯ್ತಾ ಇದ್ದೆ. 2 ವರ್ಷಗಳ ಬಳಿಕ ಕರ್ಣನಾಗಿ ನಿಮ್ ಮನೆಗೆ ಬರೋದಿಕ್ಕೆ ನಾನು ಎಕ್ಸೈಟೆಡ್ ಆಗಿದ್ದೆ. ನನಗೆ ಗೊತ್ತಿರುವ ಇನ್ಫಾರ್ಮೇಶನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಶನ್ ಆಗಿದೆ, ಅದರಿಂದ ಹೊರಬರೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸ್ವಲ್ಪ ತಡ ಆಗಬಹುದು, ಅಂದ್ರೆ ಖಂಡಿತವಾಗಿಯೂ ಬಂದೇ ಬರ್ತೀವಿ. ನಮಗೆ ಇನ್ನೊಂದಿಷ್ಟು ಟೈಮ್ ಕೊಡಿ, ಈ ಟೈಮ್ ನಲ್ಲಿ ನಮಗೆ ಸಪೋರ್ಟ್ ಮಾಡಿ. ಈ ಟೈಮ್ ನಲ್ಲಿ ಹೀಗಾಗಬಾರ್ದಿತ್ತು. ಅಂದ್ರೆ ಕೆಲವೊಂದು ನಮ್ಮ ಕೈಯಲ್ಲಿರಲ್ಲ. ನಿರ್ಮಾಪಕರು ಕೋಟಿ ಕೋಟಿ ಖರ್ಚು ಮಾಡಿ ಪ್ರಾಜೆಕ್ಟ್ ಮಾಡ್ತಾರೆ. ಎಲ್ಲಾ ಕಲಾವಿದರು ಶ್ರಮ ಹಾಕಿದ್ದಾರೆ. ಇದಕ್ಕೆಲ್ಲ ನ್ಯಾಯ ಸಿಕ್ಕೇ ಸಿಗುತ್ತೆ. We deserve justice for Karna. ಆದಷ್ಟು ಬೇಗ ನಿಮ್ಮ ಮುಂದೆ ಬರುವ ನಿರೀಕ್ಷೆಯಲ್ಲಿದ್ದೀನಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಆತ್ಮೀಯರೇ, ಸೀರಿಯಲ್ ಪ್ರಸಾರಕ್ಕೆ ಬ್ರೇಕ್ ಬಿದ್ದಿರೋದ್ರಿಂದ ಭವ್ಯ ಗೌಡ ಈ ಸೀರಿಯಲ್ ನಿಂದ ಹೊರಬಿದ್ದಿದ್ದಾರೆ ಅಂತ ಹೇಳಲಾಗಿತ್ತು.
ಯಾಕಂದ್ರೆ ಭವ್ಯ ಗೌಡ ಕರ್ಣ ಸೀರಿಯಲ್ಗೆ ಸಂಬಂಧಿಸಿದ ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ಗಳನ್ನ ಡಿಲೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಜೀ ಕನ್ನಡ ವಾಹಿನಿಯ ಸಾಮಾಜಿಕ ಜಾಲತಾಣದಲ್ಲೂ ಭವ್ಯ ಗೌಡ ಇದ್ದ ಕರ್ಣ ಸೀರಿಯಲ್ನ ಪ್ರೋಮೋ ಮತ್ತು ಪೋಸ್ಟ್ ಗಳನ್ನ ತೆಗೆದುಹಾಕಿದೆ. ಹೀಗಾಗಿ ಭವ್ಯ ಗೌಡ ಸೀರಿಯಲ್ನಿಂದ ಹೊರ ಬಂದಿದ್ದಾರೆ ಅಂತಾನೆ ಎಲ್ರೂ ಮಾತನಾಡ್ತಿದ್ದಾರೆ. ಆದ್ರೆ ಲೀಗಲ್ ಸಮಸ್ಯೆ ಆಗಿರೋದ್ರಿಂದ ಭವ್ಯ ಗೌಡ ಅವರ ಪೋಸ್ಟ್ ಅನ್ನೇ ಡಿಲೀಟ್ ಮಾಡಲಾಗಿದೆ. ಈ ಬಗ್ಗೆ ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿ ಹಾಕಿರುವ ಭವ್ಯ ಗೌಡ don't worry, ನಂಬಿಕೆ ಇಡಿ ಅಂತ ಪೋಸ್ಟ್ ಮಾಡಿದ್ದಾರೆ. ಒಟ್ನಲ್ಲಿ ದೊಡ್ಡ ಬಜೆಟ್ ನಲ್ಲಿ ಬರ್ತಾ ಇದ್ದ ಸೀರಿಯಲ್ ನಿಂತಿದ್ದು ಜೀ ಕನ್ನಡಕ್ಕೆ ದೊಡ್ಡ ಲಾಸ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.